Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಯೊಬ್ಬ ಲೇಡೀಸಿಗೆ ತುಂಬಾ ಯೂಸ್ಫುಲ್ ಆಗಿರೋಂತಹ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಕಿಚನ್ನಿಗೆ ಬೆಸ್ಟ್ ಚಿಮ್ನಿ ನೋಡ್ತಾ ಇದ್ದೀರಾ, ನಿಮ್ಮ ಕಿಚನಿಗೆ ಯಾವುದು ಸೂಟ್ ಆಗುತ್ತೆ, ಯಾವುದು ಲೈಫ್ ಟೈಮ್ ಇರುತ್ತೆ ಅನ್ನೋ ಚಿಮ್ನಿ ನೋಡ್ತಾ ಇದ್ದೀರಾ, ಹಾಗಾದರೆ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ತೋರಿಸ್ತೀನಿ. ನಾವಿಲ್ಲಿ ಬುಕ್ ಮಾಡಿರೋಂತಹ ಚಿಮ್ನಿ ಎಲಿಕಾ ಕಂಪ್ನಿದು. ಇದು BLDC motor. BLDC motor ಅಂತಂದರೆ ಬ್ರಷ್ಲೆಸ್ ಡೈರೆಕ್ಟ್ ಕರೆಂಟ್ ಮೋಟಾರ್ ಅಂತ ಅಂದ್ಬಿಟ್ಟು, ಇದು ಮೋಷನ್ ಸೆನ್ಸರ್ ಹಾಗೆ 9 ಸ್ಪೀಡ್ ಟಚ್ ಕಂಟ್ರೋಲ್ ಕೂಡ ಇದೆ, ಗ್ಲಾಸ್ ಫಿನಿಶಿಂಗ್ ಇದೆ. ಈ ಚಿಮ್ನಿ ನಿಮ್ಮ ಕಿಚನಿಗೆ ಬೆಸ್ಟ್ ಚಿಮ್ನಿ ಅಂತಲೇ ಹೇಳ್ಬೋದು. ಒಂದೊಳ್ಳೆ ರಿಚ್ ಲುಕ್ಕನ್ನು ಕೊಡುತ್ತೆ. ನಾವು ಈ ಚಿಮ್ನಿನ ತಗೊಂಡಿದ್ದು ಆನ್ಲೈನಲ್ಲಿ. ಅವರೇ ಡೆಲಿವರಿ ಕೊಟ್ಟು ಅನ್ಬಾಕ್ಸಿಂಗ್ ಮಾಡ್ತಾರೆ, ಏನಾದ್ರು ಡ್ಯಾಮೇಜ್ ಇದೆಯಾ ಅಂತ ಅಂದ್ಬಿಟ್ಟು, ಮತ್ತು ಆನ್ ಮಾಡಿ ಕೂಡ ತೋರಿಸ್ತಾರೆ ಮೋಟರ್ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ನಮಗೆ ಇಲ್ಲಿ ಇನ್ಸ್ಟಾಲೇಷನ್ ಕೂಡ ಅವರೇ ಮಾಡಿಕೊಡ್ತಾ ಇದ್ದಾರೆ. ನಾವು ತಗೊಂಡಿರೋಂಥ ಚಿಮ್ನಿ ಸೈಜ್ ಬಂದು 90 ಸೆಂಟಿಮೀಟರ್, ಆಲ್ಮೋಸ್ಟ್ 3.5 ಫೀಟ್ ಬರುತ್ತೆ. ನಾವು ಮುಂಚೆನೇ ಚಿಮ್ನಿಗೆ ಅಂತಲೇ 4 ಫೀಟಷ್ಟು ಸ್ಪೇಸ್ನ ಬಿಟ್ಟಿದ್ವಿ. ನಮ್ಮ ಸ್ಪೇಸಿಗೆ ಚಿಮ್ನಿ ಪರ್ಫೆಕ್ಟಾಗಿ ಸೂಟ್ ಆಯಿತು. ಮತ್ತು ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ನೀವು ಫಸ್ಟು ಪಿನ್ ಕೋಡನ್ನು ಹಾಕಿ ಅಲ್ಲಿಗೆ ಡೆಲಿವರಿ ಇದೆಯಾ, ಇನ್ಸ್ಟಾಲೇಷನ್ ಮಾಡೋದಕ್ಕೆ ಬರ್ತಾರಾ ಅಂತ ಅಂದ್ಬಿಟ್ಟು ಫಸ್ಟು ಚೆಕ್ ಮಾಡಿ, ನಂತರ ನೀವು ಆರ್ಡರ್ ಮಾಡ್ಕೊಳ್ಳಿ. ಚಿಮ್ನಿನ ಕಂಪ್ನಿ ಕಡೆಯವರೇ ಬಂದು ಇನ್ಸ್ಟಾಲೇಷನ್ ಮಾಡಿದ್ರೆ ಮಾತ್ರ ನಿಮಗೆ ಮೋಟಾರ್ ಮೇಲೆ ವಾರಂಟಿ ಎಲ್ಲ ಕೊಡ್ತಾರೆ. ನೀವೇ ಇನ್ಸ್ಟಾಲ್ ಮಾಡ್ಕೊತೀನಿ ಅಂತಂದರೆ ನಿಮಗೆ ಯಾವುದೇ ರೀತಿ ಬೆನಿಫಿಟ್ ಇರೋಲ್ಲ, ಅಂದರೆ ಫ್ರೀ ಸರ್ವಿಸ್ ಇರೋಲ್ಲ, ಮತ್ತು ಮೋಟಾರ್ ಚೇಂಜ್ ಮಾಡೋ ಅಂಥ ಬೆನಿಫಿಟ್ಸ್ ಇರೋಲ್ಲ. ಸೊ ಹಾಗಾಗಿ ನೀವು ಇನ್ಸ್ಟಾಲೇಷನ್ಗೆ ಕಂಪ್ನಿ ಕಡೆಯಿಂದನೇ ಬರೋ ಹಾಗೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಮಗೆ ಡ್ರಿಲ್ಲನ್ನು ಮಾಡಿ ಒಂದು ಹ್ಯಾಂಗರ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಜಸ್ಟ್ ಅದಕ್ಕೆ ಚಿಮ್ನಿನ ಹ್ಯಾಂಗ್ ಮಾಡ್ತಾರೆ ಅಷ್ಟೇ, ಬೇರೆ ಏನೂ ಸಪೋರ್ಟ್ ಇರಲ್ಲ, ಇದೇ ಸಪೋರ್ಟು. ಹಾಗೆ ಚಿಮ್ನಿಯಿಂದ ಏರ್ ಔಟ್ ಆಗುತ್ತಲ್ಲ, ಆ ಹೋಲನ್ನ ನೀವು ಆದಷ್ಟು ಚಿಮ್ನಿಯ ಹತ್ರನೇ ಇಟ್ಕೊಳ್ಳಿ. ಅಂತಂದರೆ ಒಂದು 2 ಫೀಟ್ ಆಗುವಷ್ಟು ಮಾತ್ರ ಇಟ್ಕೊಳ್ಳಿ. ಅದಕ್ಕೆ ಪೈಪನ್ನು ಫಿಕ್ಸ್ ಮಾಡಿದ್ರೆ 2 ಫೀಟ್ ಅಷ್ಟೇ ಆಗುತ್ತೆ. ತುಂಬ ಉದ್ದ ಇಟ್ಕೊತಾರೆ ತುಂಬ ಜನ, ಆದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಹತ್ರನೇ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಚಿಮ್ನಿನ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮೋಷನ್ ಸೆನ್ಸರ್ ಕೂಡ ಇದೆ, ಹಾಗೆ ಟಚ್ ಕಂಟ್ರೋಲ್ ಕೂಡ ಇದೆ. ನಾವಿಲ್ಲಿ ಚಿಮ್ನಿನ ಆನ್ ಮಾಡಿ ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ನಮ್ಮ ಕೈಯನ್ನು ಮೂವ್ ಮಾಡಿದ್ರೆ ಅದು ಆನ್ ಆಗುತ್ತೆ. ಮತ್ತು ಅದೇ ಥರ ಮಾಡ್ತಾಯಿದ್ರೆ ಸ್ಪೀಡ್ ಜಾಸ್ತಿ ಆಗುತ್ತೆ. ಮತ್ತು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ 2 ಸಲ ಮೂವ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ನಾವು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಮೂವ್ ಮಾಡಿದಾಗ ಸ್ಪೀಡ್ ಕಮ್ಮಿ ಆಗಲ್ಲ. ನಮಗೆ ಮೋಷನ್ ಸೆನ್ಸಾರು ಆನ್ ಮಾಡೋದಕ್ಕೆ ಮತ್ತು ಸ್ಪೀಡ್ ಜಾಸ್ತಿ ಮಾಡೋದಕ್ಕೆ ಹಾಗೆ ಆಫ್ ಮಾಡೋದಕ್ಕೆ ಮಾತ್ರ ಇರುತ್ತೆ. ಸ್ಪೀಡನ್ನು ಕಮ್ಮಿ ಮಾಡೋದಕ್ಕೆ ಮೋಷನ್ ಸೆನ್ಸರ್ ಇರಲ್ಲ. ಟಚ್ ಕಂಟ್ರೋಲಲ್ಲೇ ನಾವು ಸ್ಪೀಡನ್ನು ಕಮ್ಮಿ ಮಾಡ್ಕೋಬೇಕು. ಮತ್ತು LED ಲೈಟಿಗೆ ಆನ್ ಮಾಡೋದಕ್ಕೆ ಸೆನ್ಸರ್ ಇರುತ್ತೆ, ಹಾಗೆ ಆಫ್ ಮಾಡೋದಕ್ಕೆ ಸೆನ್ಸರ್ ಇರಲ್ಲ. ಅದನ್ನು ಟಚ್ ಕಂಟ್ರೋಲ್ ಮೂಲಕ ನಾವು ಆಫ್ ಮಾಡ್ಕೋಬೇಕು. ಈ ಪ್ಲಸ್ ಅಂತ ಇರೋಂಥ ಸಿಂಬಲ್ಲು ಸ್ಪೀಡನ್ನ ಜಾಸ್ತಿ ಮಾಡೋದಕ್ಕೆ, ಮೈನಸ್ ಅಂತ ಇರೋಂಥ ಸಿಂಬಲ್ಲು ಸ್ಪೀಡನ್ನ ಕಮ್ಮಿ ಮಾಡೋದಕ್ಕೆ.
ಹಾಗೆ ಮಧ್ಯ ಸ್ಪೇಸ್ ಇದೆ, ಅದು ಲೆವೆಲ್ಸ್ನ ತೋರಿಸುತ್ತೆ. ಹಾಗೆ ನಾನು ತೋರಿಸ್ತಿರೋಂಥ ಸಿಂಬಲ್ ಲೈಟ್ ಆನ್ ಮಾಡೋದಕ್ಕೆ, ಆಫ್ ಮಾಡೋದಕ್ಕೆ ಮತ್ತು ಆಟೋ ಕ್ಲೀನ್ ಮಾಡೋದಕ್ಕೆ ನಾವು ಅದೇ ಸಿಂಬಲನ್ನು ಕೂಡ ಯೂಸ್ ಮಾಡ್ಕೋಬೇಕು. ಅದನ್ನು ಜಸ್ಟ್ ಒಂದು 2 ಸೆಕೆಂಡ್ಸ್ ಹಾಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ 10 ಮಿನಿಟ್ಸಿಗೆ ಆಟೋ ಕ್ಲೀನ್ ಬರುತ್ತೆ. ಮತ್ತು ನಾವು ಮಂತ್ಲಿ ಒನ್ಸ್ ನಾವು ಆಟೋ ಕ್ಲೀನನ್ನು ಮಾಡ್ಕೋಬೇಕಾಗುತ್ತೆ. ಚಿಮ್ನಿನಲ್ಲಿ ನಿಮಗೆ 2 ಟೈಪ್ಸ್ ಇರುತ್ತೆ, ಒಂದು BLDC motor, ಇನ್ನೊಂದು ನಾನ್ BLDC motor ಅಂತಂದ್ಬಿಟ್ಟು. ನೀವು BLDC motor ಹಾಕೊಂಡ್ರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಇದ್ರ ಮೋಟರ್ ಮೇಲೆ 15 ಇಯರ್ಸ್ ವಾರಂಟಿ ಇರುತ್ತೆ. ಹಾಗೆ ಇದು ಲೈಫ್ ಟೈಮ್ ಬಾಳಿಕೆ ಬರುತ್ತೆ ಮತ್ತು ಹೀಟ್ ಜಾಸ್ತಿ ಆಗಲ್ಲ. ನೀವು 1 ಅವರ್ ಅಥವಾ 2 ಅವರ್ ಯೂಸ್ ಮಾಡಿದ್ರು ಕೂಡ ಹೀಟ್ ಜಾಸ್ತಿ ಆಗಲ್ಲ. ಮತ್ತು ಇದು BLDC chimney modern features ಏನಂತಂದರೆ ಆಟೋ ಕ್ಲೀನ್ ಫಂಕ್ಷನ್ಸ್ ಇರುತ್ತೆ, ಟಚ್ ಕಂಟ್ರೋಲ್ ಪ್ಯಾನಲ್ಸ್ ಇರುತ್ತೆ, ಹಾಗೆ LED lighting ಇರುತ್ತೆ. ಮತ್ತು ನಾಯ್ಸ್ ಲೆವೆಲ್ ಬಂದುಬಿಟ್ಟು 58 ಡೆಸಿಬಲ್ಸ್ ಅಷ್ಟೇ ಇರುತ್ತೆ. ಹಾಗೆ ಇದರಲ್ಲಿ ಆಯಿಲ್ ಕಲೆಕ್ಟರ್ ಮತ್ತು ಗ್ಲಾಸ್ ಫಿನಿಶಿಂಗ್ ಇರೋದ್ರಿಂದ ನಿಮ್ಮ ಕಿಚನ್ನಿಗೆ ಇದು Best chimney ಅಂತಲೇ ಹೇಳ್ಬೋದು. ಈ ಚಿಮ್ನಿನ ಯೂಸ್ ಮಾಡೋದು ಹೇಗೆ ಅಂತಂದರೆ, ನೀವು ಹಾಲು ಅಥವಾ ಟೀ, ಕಾಫಿ ಮತ್ತು ಬಿಸಿನೀರನ್ನು ಕಾಯಿಸ್ಕೋಬೇಕಾದ್ರೆ ನೀವು ಸ್ಪೀಡ್ 2ರಲ್ಲಿ ಇಟ್ಟಿರಬೇಕು. ಮತ್ತು ನೀವೇನಾದರೂ ಬಿಸಿ ಮಾಡ್ಕೋಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ಸಾಂಬಾರು ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಇಂಥದನ್ನು ಬಿಸಿ ಮಾಡ್ಕೋಬೇಕು ಅಂತಂದರೆ ಸ್ಪೀಡನ್ನು 3ಕ್ಕೆ ಇಟ್ಕೊಳ್ಳಿ. ಹಾಗೆ ನೀವು ರೈಸನ್ನು ಮಾಡ್ತಾಯಿದ್ದೀನಿ ಅಂತಂದರೆ ಸ್ಪೀಡನ್ನು 4ಕ್ಕೆ ಇಟ್ಕೊಳ್ಳಿ. ಮತ್ತು ಡೀಪ್ ಫ್ರೈ ಮಾಡೋದು, ಆಯಿಲ್ ಫ್ರೈ ಮಾಡ್ಬೋದು ಅಥವಾ ಚಪಾತಿ, ದೋಸೆ ಇದನ್ನೆಲ್ಲ ಮಾಡಬೇಕಾದ್ರೆ ನೀವು ಸ್ಪೀಡನ್ನು 6ಗಿಂತ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ 7 ಆಗಿರ್ಬೋದು ಅಥವಾ 8 ಆಗಿರ್ಬೋದು, ಈ ಥರ ಇಟ್ಕೋಬೇಕಾಗುತ್ತೆ. ಇದು ಆಯಿಲ್ ಕಲೆಕ್ಟರು, ನಾವು ಇದನ್ನು ರಿಮೂವ್ ಮಾಡಿ ವಾಶ್ ಮಾಡ್ಬೋದು. ಹಾಗೆ ಈ ಟ್ರೇ ಇದೆಯಲ್ಲ, ಇದನ್ನು ಕೂಡ ನಾವು ವಾಶ್ ಮಾಡ್ಕೋಬೋದು ಅಥವಾ ವೈಪ್ ಮಾಡ್ಕೋಬೋದು. ಇವೆರಡನ್ನ ಮಾತ್ರ ನಾವು ಕ್ಲೀನ್ ಮಾಡ್ಕೋಬೇಕು. ಇನ್ನು ಒಳಗಡೆ ಅಂದರೆ ಮೋಟರ್ ಒಳಗಡೆ ಎಲ್ಲ ನಾವು ಕ್ಲೀನ್ ಮಾಡೋ ಅಂಥ ನೆಸೆಸರಿ ಇರಲ್ಲ. ಆಟೋ ಕ್ಲೀನ್ ಇರೋದ್ರಿಂದ ಅದಾಗೆ ಅದೇ ಕ್ಲೀನ್ ಆಗುತ್ತೆ. ಮತ್ತು ನಾವೇ ಈಸಿಯಾಗಿ ಫಿಕ್ಸ್ ಕೂಡ ಮಾಡ್ಕೋಬೋದು. BLDC motor ಇರೋದ್ರಿಂದ ಇಷ್ಟು ಬೆನಿಫಿಟ್ಸ್ ಇದೆ. ಮತ್ತು ನಾನ್ BLDC motor ಇದ್ದರೆ ನಾವೇ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಈ ಮೋಟರ್ನೆಲ್ಲ ನಾವೇ ವೈಪ್ ಮಾಡ್ಕೋಬೇಕಾಗುತ್ತೆ. ನೀವು ಚಿಮ್ನಿ ತೊಗೋಬೇಕಾದ್ರೆ ನೋಡಬೇಕಾಗಿರೋಂಥ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ, ಇದು ಆಟೋ ಕ್ಲೀನಾ ಮತ್ತು 90 ಸೆಂಟಿಮೀಟರ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಹಾಗೆ 90 ಸೆಂಟಿಮೀಟರ್ ಮತ್ತು 60 ಸೆಂಟಿಮೀಟರ್ಗಿರೋ ಡಿಫ್ರೆನ್ಸ್ ಏನಂತಂದರೆ, ನೀವು 90 ಸೆಂಟಿಮೀಟರ್ ಇರೋಂಥ ಚಿಮ್ನಿ ತೊಗೊಂಡ್ರೆ ನೀವು 2 ಬರ್ನರ್, 3 ಬರ್ನರ್ ಅಥವಾ ಮತ್ತು 4 ಬರ್ನರ್ ಇರೋಂಥ ಗ್ಯಾಸ್ ಸ್ಟವ್ಗೂ ಕೂಡ ಯೂಸ್ ಮಾಡ್ಕೋಬೋದು. ನೀವು 60 ಸೆಂಟಿಮೀಟರ್ ಇರೋಂಥ ಚಿಮ್ನಿ ತೊಗೊತೀನಿ ಅಂದರೆ ಅದು ಜಸ್ಟ್ 2 ಬರ್ನರ್ ಇರೋಂಥ ಗ್ಯಾಸ್ ಸ್ಟವ್ವಿಗೆ ಮಾತ್ರ ಯೂಸ್ ಆಗುತ್ತೆ. ಇದಿಷ್ಟು ಚಿಮ್ನಿಯ ಇನ್ಫಾರ್ಮೇಷನ್ ಆಗಿದೆ ಫ್ರೆಂಡ್ಸ್. ಇದು ರಿಟೇಲ್ ಪ್ರೈಸ್ ಬಂದು 34,990 ರೂಪಾಯಿ ಇದೆ. ಸೆಲ್ಲಿಂಗ್ ಪ್ರೈಸ್ ಬಂದುಬಿಟ್ಟು 18,790 ರೂಪಾಯಿ ಆಗಿದೆ. ಮತ್ತು ಇನ್ಸ್ಟಾಲೇಷನ್ಗೆ 500 ರುಪೀಸ್ ಪೇ ಮಾಡಬೇಕಾಗುತ್ತೆ. ಹಾಗೆ ಪೈಪು ಮೆಷರ್ಮೆಂಟ್ ಮೇಲೆ ಡಿಪೆಂಡ್ಸ್ ಆಗುತ್ತೆ ಫ್ರೆಂಡ್ಸ್. 2 ಫೀಟ್ ಇದ್ದರೆ ಒಂದು ಪ್ರೈಸು ಮತ್ತು 5 ಫೀಟ್ ಇದ್ದರೆ ಒಂದು ಪ್ರೈಸ್, ಈ ಥರ ಆಗುತ್ತೆ. ಈ ಚಿಮ್ನಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಈ ವಿಡಿಯೋ ನಿಮಗೆ ಎಷ್ಟು ಯೂಸ್ಫುಲ್ ಆಯಿತು ಅಂತ ಕಮೆಂಟ್ ಮಾಡಿ. Thank you for watching. Bye.